ದಕ್ಷಿಣ ಕನ್ನಡ ಜಿಲ್ಲೆಗೆ ಮಂಗಳೂರು ಎಂದು ಮರುನಾಮಕರಣ ಮಾಡುವ ಬಗ್ಗೆ ಹೋರಾಟಗಳು ತೀವ್ರಗೊಂಡಿದ್ದು, ಸರ್ವಧರ್ಮ ಪಕ್ಷ ಸಂಘಟನೆಗಳು ಒಗ್ಗೂಡಿರುವ ಮಂಗಳೂರು ಜಿಲ್ಲೆ ತುಳುಪರ ಹೋರಾಟ ಸಮಿತಿ ಸಂಚಾಲಕನಾಗಿ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸುತ್ತೇನೆಂದು ಶಾಸಕ ವೇದವ್ಯಾಸ್ ಕಾಮತ್ ಹೇಳಿದ್ದಾರೆ. ಪೋರ್ಚುಗೀಸರು ಬ್ರಿಟಿಷರ ಕಾಲದಲ್ಲಿ ತುಳುನಾಡು ಹೋಗಿ ಸೌತ್ ಕೆನರಾ ಆಯಿತು. ಸ್ವಾತಂತ್ರ್ಯ ಭಾರತದಲ್ಲಿ ರಾಜ್ಯ ವಿಂಗಡಣೆ ಸಂದರ್ಭದಲ್ಲಿ ಸೌತ್ ಕೆನರಾ ದಕ್ಷಿಣ ಕನ್ನಡವಾಗಿ ಬದಲಾಯಿತು. ಹಾಗಾಗಿ ಈ ನೆಲಕ್ಕೂ ದಕ್ಷಿಣ ಕನ್ನಡ ಹೆಸರಿಗೂ ಯಾವುದೇ ಸಂಬಂಧವಿಲ್ಲ ಎಂದು ಇತಿಹಾಸದ ಪುಟಗಳು ಹೇಳುತ್ತವೆ. ಜಿಲ್ಲೆಗೆ ಮರುನಾಮಕರಣದ ಬಗ್ಗೆ ಹೋರಾಟಗಳು ನಿನ್ನೆ ಮೊನ್ನೆ ಆರಂಭವಾಗಿದ್ದಲ್ಲ, ಸುಮಾರು ನೂರು ವರ್ಷಗಳ ಹಿಂದಿನಿಂದಲೂ ಆಗ್ರಹವಿದೆ. ಜಿಲ್ಲೆಯ ಹೆಸರು ಬದಲಾವಣೆಯಾದಲ್ಲಿ ತುಳು ಭಾಷೆಯ ಹೋರಾಟಕ್ಕೂ ಇನ್ನಷ್ಟು ಪುಷ್ಟಿ ಸಿಗಲಿದೆ. ಈಗಾಗಲೇ ನಮ್ಮ ಜಿಲ್ಲೆಗೆ ಆರ್ಥಿಕವಾಗಿ ಬಹಳಷ್ಟು ಅನ್ಯಾಯವಾಗುತ್ತಿದ್ದರೂ ಸಹಿಸಿಕೊಂಡಿದ್ದೇವೆ. ಆದರೆ ಇಲ್ಲಿನ ಸಂಸ್ಕೃತಿಯ ಮೇಲೆ ಅನ್ಯಾಯವಾಗುವುದನ್ನು ಸ್ವಾಭಿಮಾನಿಗಳಾದ ತುಳುವರು ಸಹಿಸುವುದಿಲ್ಲ ಎಂದರು.
ನಮ್ಮ ಜಿಲ್ಲೆಗೆ ದಕ್ಷಿಣ ಕನ್ನಡ ಅಂದ ಪುದರ್ ಎಂಚ ಬತ್ತಂಡು ದಾಯಗ ಬತ್ತಂಡು ಅಂದ ಕೇಂಡ ಪ್ರಾರಂಭದ ಪೋರ್ಚುಗೀಸರು ಬ್ರಿಟಿಷರಿಗೆ ಬಾಯಿ ಬಾಯಿ ಡಾಕಲಿಗೆ ತುಳುನಾಡು ಅಂದ ಪನ್ಪುನಂಚಿನ ಉಚ್ಚಾರ ಮಲ್ಪರೆ ಆವೊಂದಿತ್ತು. ಐಕಕುಲು ಸೌತ್ ಕೆನರಾ ಅಂದ ಪಣದ ದೀಯರು. ಆ ಸೌತ್ ಕೆನರಾ ಬಕ್ಕ ಸ್ವತಂತ್ರದ ಭಾರತದ ಬಕ್ಕ ಅವು ಸೌತ್ ಕೆನರಾ ಇತ್ತಿನ ಸೌತ್ ಇತ್ತಿನ ದಕ್ಷಿಣ ಕೆನರಾ ಇತ್ತಿನ ಕನ್ನಡಲ್ಲದಕ ಮಲ್ತದ ಆ ರೀತಿದ ಉಲ್ಲೇಖ ಮಲ್ತೇರಂದ ಪನ್ಪುನ ಇತಿಹಾಸ ಪಣಂದುಂಡು. ಯಾನೀ ಸಂದರ್ಭಡು ಪಂಡ್ರ ಇಚ್ಛಿಸಾವು ನೆಂಚಿನ ಅಂದ ಕೇಂಡ ಇತಿಹಾಸ ಗೊತ್ತಿಜ್ಜಿಂದಾಂಡ ಇತಿಹಾಸ ಗೊತ್ತು ಮಲ್ತೊಂದು ಜಿನ ಅಂದ ಪಂಡದಾಂಡ ಇತಿಹಾಸ ಸೃಷ್ಟಿ ಮಲ್ಪರೆ ಆಪುಜಿ. ಇನಿ ನಮ್ಮ ತುಳುನಾಡು ಪ್ರತಿ ಒಂಜಿ ಸಂದರ್ಭಡು ಈ ತುಳುನಾಡಿಗೆ ಬಾರಿ ಮಲ್ಲ ಕೊಡುಗೆ ಕೊಡ್ತಿನಂಚಿನ ಅಥವಾ ತುಳುನಾಡಿಗೆ ವಿಶೇಷವಾದ ತುಳು ಭಾಷೆಗೆ ತುಳು ನಮ್ಮ ಸಂಸ್ ಸಂಸ್ಕೃತಿಗೆ ಶಕ್ತಿ ಕೊರ್ಪುನಂಚಿನ ಹೂವೇ ಒಂಜಿ ಪುದರಿತ್ತಿನ ಅವೇನು ದೀಪುನ ನಮ್ಮ ಜಿಮ್ಮೆದಾರಿ.
ಉತ್ತರ ಪ್ರದೇಶ ಸೇರಿದಂತೆ ದೇಶದ ಹಲವು ಭಾಗಗಳಲ್ಲಿ ಸ್ಥಳೀಯ ಹೆಸರುಗಳ ಮರುನಾಮಕರಣಕ್ಕೆ ಯಾವೆಲ್ಲ ಕ್ರಮ ಕೈಗೊಳ್ಳಲಾಗಿದೆಯೋ ಅದೇ ರೀತಿಯಲ್ಲಿ ಕಾನೂನುಬದ್ಧವಾಗಿ ಈ ಪ್ರಕ್ರಿಯೆಗಳು ನಡೆಯಲಿ. ಅದಕ್ಕೆ ಅಗತ್ಯವಿರುವ ಯಾವುದೇ ಕಾರ್ಯಕ್ಕೂ ಶಾಸಕನಾಗಿ, ಸಮಿತಿಯ ಸಂಚಾಲಕನಾಗಿ ನಾನು ಬದ್ಧನಾಗಿದ್ದೇನೆ. ಇದೇ ಸಂದರ್ಭದಲ್ಲಿ ತುಳುನಾಡಿನ ಪ್ರತಿಯೊಂದು ಮನೆಯ ಪ್ರತಿಯೊಬ್ಬ ತುಳುವನು ಈ ಕಾರ್ಯಕ್ಕೆ ಕೈ ಜೋಡಿಸಬೇಕು ಎಂದು ವಿನಂತಿಸುತ್ತಾ, ಕೂಡಲೇ ರಾಜ್ಯ ಕಾಂಗ್ರೆಸ್ ಸರ್ಕಾರ ಸಮಸ್ತ ತುಳುವರ ಅಭಿಪ್ರಾಯಕ್ಕೆ ಬೆಲೆಯನ್ನು ನೀಡಬೇಕು ಎಂದು ಶಾಸಕರು ಸರ್ಕಾರಕ್ಕೆ ಆಗ್ರಹಿಸಿದ್ರು. ಲಾಸ್ಟ್ ಚೂರು ಬೈಟ್ ಪಾಡ್ಯ.
ಇತ್ತೆ ಈ ರಾಜ್ಯಡು ಈ ದೇಶಡು ಒಂಜಿ ನಗರದ ಪುದರನು ಬದಲ್ ಮಲ್ಪುನಂಚಿನ ಸಂದರ್ಭಕ್ಕೆ ಐಕ್ ಬೋರ್ಡ್ ಕಾನೂನುದ ಪ್ರಕ್ರಿಯೆ ಇಂಜಿನ ಆ ಪ್ರಕ್ರಿಯೆನ ಎಂಚ ಮಲ್ಪೊಡು. ಉದಾಹರಣೆಗೆ ಉತ್ತರ ಪ್ರದೇಶ ಅಥವಾ ಬೇತೆ ಬೇತೆ ರಾಜ್ಯಡು ಒಂಜಿ ನಗರದ ಪುದರನು ಎಂಚ ಬದಲು ಮಲ್ತೇರು, ಅವು ಮಹಾನಗರ ಪಾಲಿಕೆ ಪತ್ತಿನ ರಾಜ್ಯದ ರಾಷ್ಟ್ರದ ಪ್ರತಿಯೊಂಜಿ ವ್ಯವಸ್ಥೆಡ್ ಆ ಪುದರನ್ನು ಬದಲು ಮಲ್ಪುನಂಚಿನಾಂಡ ಐಕ್ ಎಂಜಿನಂಜಿನ ನೋಟಿಫಿಕೇಶನ್ ಎಂಚ ಎಂಚ ಮಲ್ಪೊಡು ಒಂದೇನು ಪೂರ ಮಾಹಿತಿನ ಗೆತೊಂದು ಎಂಕುಲೊಂಜಿ ಹೋರಾಟನು ಪ್ರಾರಂಭ ಮಲ್ಪೊಡು. ಆ ಪ್ರಾರಂಭ ಮಲ್ತಿನಂಚಿನ ಹೋರಾಟಕ್ಕೆ ತುಳುನಾಡ್ದ ಪ್ರತಿಯೊಂಜಿ ತುಳುವೆ ಐಟ್ ಜಾತಿ ಮತ ಧರ್ಮ ಇಜ್ಜಿ, ರಾಜಕೀಯ ಪಾರ್ಟಿ ಇಜ್ಜಿ, ಪೂರೆರ್ಲ ದಕ್ಷಿಣ ಕನ್ನಡ ಜಿಲ್ಲೆ ಇತ್ತಿನನು ಮಂಗಳೂರು ಜಿಲ್ಲೆ ಮಲ್ಪೆರೆ ನಮ್ಮ ಐಕ್ ಸಹಕಾರ ಕೊರಡು. ಯಾನಂತೂ ನಿಕ್ಲೆಗ್ ಈ ಸಂದರ್ಭಡ್ ಪಂಡ್ರೆ ಇಚ್ಛಿಸಂದ್ರೆ ನಮ್ಮ ಜಿಲ್ಲೆಗೆ ಆರ್ಥಿಕವಾದ ಬಾರಿ ಮಲ್ಲ ಶಕ್ತಿ ಕೊಡ ಇಂಚಿನ ಸಂದರ್ಭಡು ಶ ಬಾರಿ ಶಕ್ತಿ ತಿಕ್ಕೊಡಾಯಿನಂಚಿನ ಸಂದರ್ಭಡು ನಂಗೆ ಬೋಡ ಇಲ್ಲಕನೆ ಆರ್ಥಿಕವಾದ ನಂಗೆ ಶಕ್ತಿ ತಿಕ್ಕದಿಜ್ಜಿ. ಅಂಚನೆ ಆರ್ಥಿಕ ಶಕ್ತಿ ತಿಕ್ಕಂದಿನ ಸಂದರ್ಭಡುಲ ನಮ್ಮ ಬಾರಿ ಮಲ್ಲ ಹೋರಾಟ ಮಲ್ತಜ. ಅಂಡ ಇತ್ತೆ ಪುದರ್ಡುಲ ನಮ್ಮ ಕಾಪುನಂಚಿನ ಅನ್ಯಾಯನ ಸಹಿಸೊಂದು ಕುಲ್ಲರೆ ನನ ಒಂದು.